ರಾಜ್ಯ ಸರ್ಕಾರ ಮೂಲತವಾಗಿ ತನ್ನ ಕರ್ತವ್ಯವನ್ನು ಮರೆತು ಆಡಳಿತದಲ್ಲಿ ರಾಜಕಾರಣ ತಂದಿಕ್ಕೆ ತಂದಿದ್ದಕ್ಕಾಗಿ ಎಲ್ಲ ಗಲಭೆ ಆಗಿದೆ. ತಮ್ಮ ಓಲೈಕೆಯ ನೀತಿಯನ್ನು ಬದಲಾವಣೆ ಮಾಡಬೇಕು. ಈ ಥರದ ಘಟನೆಗಳಾಗಬಾರ್ದು, ಈ ಥರ ಹೇಳಿಕೆಗಳು ಬರಬಾರ್ದು ಅಂದರೆ ತಮ್ಮ ಆಡಳಿತದ ನೀತಿಯನ್ನು ಮೊದಲು, ಓಲೈಕೆಯ ನೀತಿಯನ್ನು ಮೊದಲು ಬದಲಾವಣೆ ಮಾಡಬೇಕು. ಅದನ್ನು ಮಾಡ್ದೇ ಇವತ್ತು ಅಲ್ಲಿ ಕಲ್ಲು ತೂರಾಟ ಮಾಡಿದವ್ರನ್ನ ಬಿಟ್ಟರು, ಅಲ್ಲಿ ಕ್ಷೋಭೆಯನ್ನು ಉಂಟು ಮಾಡಿದವ್ರನ್ನ ಬಿಟ್ಟರು, ಇದಕ್ಕೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗ ಸಿಟಿ ರವಿಯವರಾಗಲಿ ಅಲ್ಲೇ ಅಲ್ಲಿ ಅಲ್ಲಿಯ ಜನರ ದುಃಖ ದುಮ್ಮಾನಗಳನ್ನು ಮತ್ತು ಭಯದ ವಾತಾವರಣವನ್ನು ಅಲ್ಲಿ ನೋಡಿಕೊಂಡು ಕೆಲವು ಮಾತುಗಳನ್ನು ಹೇಳಿದ್ದಾರೆ. ಅದು ಯಾವುದೇ ಒಂದು ಧರ್ಮದ ವಿರುದ್ಧ ಹೇಳಿಲ್ಲ, ನಮ್ಮ ರಕ್ಷಣೆಗೆ ಏನು ಮಾಡ್ಕೊಳ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಹೊರತಾಗಿ ಇನ್ನೊಂದು ಧರ್ಮದ ವಿರುದ್ಧ ಹೇಳಿಲ್ಲ. ಅದನ್ನು ವಿಪರೀತವಾಗಿ ಅರ್ಥ ಮಾಡುವಂಥದ್ದು ಮೂಲತವಾಗಿ ತಮ್ಮ ಆಡಳಿತದ ಲೋಪವನ್ನು ಸರಿ ಮಾಡಿಕೊಳ್ಳದೆ ಹೋದರೆ ಈ ಥರದ ಘಟನೆಗಳು ಕಳೆದ ಎರಡು ವರ್ಷದಿಂದ ಏನಾಗ್ತಾ ಇದೆ ಇದು ಮುಂದುವರಿಬಾರ್ದು ಅಂತಂದರೆ ಅವರ ಮೂಲ ತಮ್ಮ ಆಡಳಿತದ ನೀತಿಯಲ್ಲಿ ಬದಲಾವಣೆ ಮಾಡಿ.
ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನ ನಡೀತಾವ ಸರ್ ಮತ್ತೆ ಬಿಜೆಪಿ?
ಅದ್ರ ಬಗ್ಗೆ ನಾನು ಹೇಳುವಂಥ ಅಧಿಕಾರ ನನಗಿಲ್ಲ, ವರಿಷ್ಠರಿಗೆ ತೀರ್ಮಾನ ಇದೆ.
ಸರ್, ಈ ಬ್ಯಾಲೆಟ್
ಅಲ್ಲ, ಬ್ಯಾಲೆಟ್ ಪೇಪರಲ್ಲಿ ಮಾಡಲಿ ಬೇಡ ಅನ್ನೋದ್ರ, ಆದರೆ ಇ ವಿ ಎಮ್ ಅಲ್ಲಿ ಗೆದ್ದಂಥ ಮುಖ್ಯಮಂತ್ರಿ ನೂರ ಮೂವತ್ತಾರು ಶಾಸಕರು ಇ ವಿ ಎಮ್ ಅಲ್ಲಿ ಗೆದ್ದಾರೆ, ಬ್ಯಾಲೆಟ್ ಮೇಲೆ ಅಲ್ಲ. ಮತ್ತು ಇ ವಿ ಎಮ್ ಸುಪ್ರೀಂ ಕೋರ್ಟಲ್ಲಿ ತೀರ್ಮಾನ ಆಗಿದೆ. ಇಲೆಕ್ಷನ್ ಕಮಿಷನ್ ಕರೆದ್ರು ಕಾಂಗ್ರೆಸ್ ಪಾರ್ಟಿಗೆ, ಇ ವಿ ಎಮ್ ಅಲ್ಲಿ ಏನು ತೊಂದರೆ ಇದೆ, ಹೆಂಗೆ ಮ್ಯಾನಿಪುಲೇಟ್ ಮಾಡ್ಬೋದು ತಿಳಿಸ್ರಿ ಅಂದರೆ ಹತ್ತು ಸತಿ ಕರೆದ್ರು ಕೂಡ ಬರಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಮಾಡಿದೆ. ಬೇರೆ ದೇಶದಲ್ಲಿ ಬ್ಯಾಲೆಟ್ ಪೇಪರ್ ಇದೆ ಅಂತ. ಇವತ್ತು ಭಾರತ ಹಲವಾರು ಕ್ಷೇತ್ರಗಳಲ್ಲಿ ಬೇರೆ ದೇಶಕ್ಕಿಂತ ಭಾಳ ಮುಂದೋಗಿದೆ. ಅದೊಂದು ಕಾಲ ಇತ್ತು, ಬೇರೆ ದೇಶಗಳು ನಮ್ಗಿಂತ ಮುಂದಿದೆ, ಅವ್ರು ಮಾಡಿದ್ರೆ ನಾವು ಮಾಡ್ಬೇಕನ್ನುವಂಥ ಆ ಮನಸ್ಥಿತಿ ಬದಲಾವಣೆ ಆಗಿದೆ. ನಾವು ಬೇರೆ ರಾಷ್ಟ್ರಗಳಿಗಿಂತ ಟೆಕ್ನಾಲಜಿಯಲ್ಲಿ ಇನ್ನೊಂದರಲ್ಲಿ ಡಿಜಿಟಲ್ ಟೆಕ್ನಾಲಜಿಯಲ್ಲಿ ಭಾಳಷ್ಟು ಮುಂದಿದ್ದೇವೆ. ಹೀಗಾಗಿ ನಾವು ಜನರಿಗೆ ಸುಲಭವಾಗಿ ಮಾಡುವಂಥ ಎಲೆಕ್ಷನ್ ವಿಧಿವಿಧಾನಗಳನ್ನು ನಾವು ಬಳಕೆ ಮಾಡಬೇಕು. ಉದಾಹರಣೆಗೆ ಹಿಂದೆಲ್ಲ ಬ್ಯಾಲೆಟಲ್ಲಿ ಭಾಳಷ್ಟು ಅವ್ಯವಹಾರಗಳು ನಡೀತವೆ. ಒಬ್ಬ ಅಭ್ಯರ್ಥಿ ಅವನ ಅವನ ಮತಗಳನ್ನು ಇನ್ನೊಂದು ಇನ್ನೊಂದು ಅಭ್ಯರ್ಥಿಯ ಮತಗಳ ಅಲ್ಲಿ ಇಟ್ಕೊಂಡು ಅದನ್ನು ಎಣಿಸ್ಬಿಟ್ರು. ನಾನು ಹೇಳೋದು ಅರ್ಥ ಆಯ್ತು? ಈ ಮೂರು ಜನ ಇರ್ತಾರೆ, ಒಬ್ಬನು ಕಡಿಮೆ ಬಿದ್ದಿರ್ತೈತೆ, ಆ ಕಡಿಮೆ ಬಿದ್ದ ಮತವನ್ನು ಯಾವನು ಸೋಲ್ತಿರ್ತಾನೆ ಅವನ ಮತಗಳ ಜೊತೆ ಜೋಡಿಸಿ ಎಣಿಕೆ ಮಾಡಿದ ಉದಾಹರಣೆಗಳು ಬೇಕಾದಷ್ಟು ಇದಾವೆ. ಅಲ್ಲಿನೂ ಕೂಡ ಭಾಳಷ್ಟು ಮಾಲ್ ಪ್ರಾಕ್ಟೀಸಸ್ಗೆ ಅಲ್ಲಿ ಅವಕಾಶ ಇದೆ. ಇದಕ್ಕೆ ಯಾರು ಜವಾಬ್ದಾರರು? ಅದಕ್ಕೆ ಎಲ್ಲ ಪ್ರಶ್ನೆಗಳಿದ್ದಾವೆ, ಎಲ್ಲವನ್ನೂ ಕೂಡ ಸಮಗ್ರವಾಗಿ ಚರ್ಚೆ ಮಾಡಬೇಕು. ಮತ್ತು ಇಲೆಕ್ಷನ್ ಕಮಿಷನ್ ಇಲೆಕ್ಷನ್ ಮಾಡುವಾಗ, ಸಾರ್ವತ್ರಿಕ ಎಲೆಕ್ಷನ್ ಮಾಡುವಾಗ ಎಲ್ಲ ರಾಜಕೀಯ ಪಕ್ಷಗಳನ್ನು ಕರೆದು ಚರ್ಚೆ ಮಾಡಬೇಕು. ಈ ವಿಚಾರದಲ್ಲಿ ಕೂಡ ಎಲ್ಲ ರಾಜಕೀಯ ಪಕ್ಷಗಳ ಅಭಿಪ್ರಾಯ ತಗೋಬೇಕು.
ಸರ್, ಶಿಗ್ಗಾಂವ್
ಇದು ಅವರೇ ಹೇಳಿದ್ದಾರೆ ಅಮೃತ ಟು ಯೋಜನೆ ಅಂತ. ಅಮೃತ ಟು ಯೋಜನೆ ಇಡೀ ರಾಜ್ಯಕ್ಕೆ ಅಪ್ರೂವಲ್ ಆಗ್ತದೆ. ನಾನು ಮುಖ್ಯಮಂತ್ರಿ ಇದ್ದಾಗ ಅಮೃತ ಟು ಯೋಜನೆಯನ್ನ ಇಡೀ ರಾಜ್ಯದ ವಿವಿಧ ನಗರ ಪ್ರದೇಶಗಳಿಗೆ ಕುಡಿಯೋ ನೀರು ಮತ್ತು ಒಳಚರಂಡಿ ಯೋಜನೆಗೆ ಅಮೃತ ಯೋಜನೆಯಲ್ಲಿ ಸುಮಾರು ಏಳು ಸಾವಿರಕ್ಕಿಂತ ಹೆಚ್ಚು ಅಮೌಂಟನ್ನು ನಾವು ಒಪ್ಪಿಗೆ ಕೊಟ್ಟು ಕೇಂದ್ರದ ಒಪ್ಪಿಗೆಯನ್ನು ಕೂಡ ಪಡೆದಿದ್ವಿ.
ಬರಲ್ಲ, ಏನಿಲ್ಲ ಕಡೆ.
ಆ ಏಳು ಸಾವಿರದ ಎರಡುನೂರು ಕೋಟಿಯ ಒಪ್ಪಿಗೆ ಪಡೆದಂಥ ಅದರಲ್ಲಿ ಈಗ ಹಂತ ಹಂತವಾಗಿ ಅವರು ಆಡಳಿತಾತ್ಮಕ ಅನುಮೋದನೆಯನ್ನು ಸಚಿವ ಸಂಪುಟದಲ್ಲಿಟ್ಟು ಮಾಡ್ತಾ ಇದ್ದಾರೆ. ಈ ಆಡಳಿತಾತ್ಮಕ ಅನುಮೋದನೆಯನ್ನು ನಾವು ಏಳು ಸಾವಿರದ ಎರಡುನೂರು ಕೋಟಿ ಅಮೃತ ಯೋಜನೆ ಎರಡರಲ್ಲಿ ಅಪ್ರೂವ್ ಮಾಡಿದ್ರಲ್ಲಿ ಈಗ ಅವರು ಆಡಳಿತಾತ್ಮಕ ಅನುಮೋದನೆ ಕೊಟ್ಟು ಟೆಂಡರ್ ಕರೀತಾರೆ.